ನಮ್ಮ ಜಿಲ್ಲೆಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅದರ ಬಗ್ಗೆ ಇಷ್ಟರ ತನಕ ತುಟಿ ಬಿಚ್ಚದಂತ ಒಬ್ಬ ಮಹಾ ಮನುಷ್ಯ ಅವರು. ನಗುಬೇಕು, ಉಗಿಬೇಕು ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಅವರ ದೈಹಿಕವಾದಂತಹ ಅನಾರೋಗ್ಯ ಅಲ್ಲ, ಅವರು ಮಾನಸಿಕವಾದಂತಹ ರೋಗಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಇಂತಹ ವಯೋವೃದ್ಧನ ಅಂತ ಒಬ್ಬ ವ್ಯಕ್ತಿ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿಕೊಂಡು ಕೋರ್ಟ್ನಿಂದ ಜಾಮೀನು ಪಡಿಬೇಕಾದ್ರೆ ಇದನ್ನು ಮಾತನಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಇಂತಹ ಚಿಂತನೆ ಇರಲಿಲ್ವಾ? ಅವರನ್ನು ತಕ್ಷಣ ಕಂಕನಾಡಿಯ ಮಾನಸಿಕ ರೋಗಕ್ಕೆ ಅಲ್ಲಿ ಇರತಕ್ಕಂಥ ಆಸ್ಪತ್ರೆಗೆ ಸೇರಿಸಬೇಕು ಅಂತ ನಾನು. ಅತ್ಯಂತ ಕೀಳಾಗಿ ಈ ಸಮಾಜದಲ್ಲಿ ಗುರುತಿಸಲ್ಪಟ್ಟಂತಹ ಒಬ್ಬ ವ್ಯಕ್ತಿಯಾಗಿದ್ದಾರೆ ಕಲ್ಲಡ್ಕ ಪ್ರಭಾಕರ್ ಎನ್ನುವರು.
ಬಗ್ಗೆ ಕೀಳಾಗಿ ಮಾತಾಡಿದ ಪುಂಗಿ ಭಟ್ಟರಿಗೆ
ಏನಂತ ಕೇಳಿದ್ರೆ, ಇದೇ ಪ್ರಭಾಕರ ಭಟ್ ಮಾಡಿದಂತಹ ಹಲವು ಸಮಸ್ಯೆಗಳು ನಮಗೆ ಗೊತ್ತಿರಬಹುದು. ಮೊನ್ನೆ ಕಳೆದ ಇಪ್ಪತ್ನಾಲ್ಕನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ನಡೆದಂಥ ಒಂದು ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಆ ಒಂದು ನಮ್ಮ ಮುಸಲ್ಮಾನ್ ಮಹಿಳೆಯರ ವಿರುದ್ಧ ಕೀಳಾಗಿ ಮಾತಾಡಿದಂಥ ವ್ಯಕ್ತಿ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಕೇಳಿದರೆ, ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅದರ ಬಗ್ಗೆ ಇಷ್ಟರ ತನಕ ತುಟಿ ಬಿಚ್ಚದಂಥ ಒಬ್ಬ ಮಹಾ ಮನುಷ್ಯ ಅವರು. ಅದೇ ರೀತಿ ಇಲ್ಲಿರತಕ್ಕಂಥ ಜನರ ಸಮಸ್ಯೆಗಳ ಬಗ್ಗೆ ತುಟಿ ಬಿಚ್ಚದಂಥ ಮನುಷ್ಯ. ಏನು ಮಾತಾಡಿದರೂ ಕೂಡ ಜನರ ಮಧ್ಯೆ ಸಂಘರ್ಷಗಳಾಗ್ತಾ ಇದೆ ಅಷ್ಟೇ ಹೊರತು ಯಾವುದೇ ರೀತಿಯಂಥ ಅಭಿವೃದ್ಧಿ ಪರ ಚರ್ಚೆಗಳು, ಮಾತುಗಳು ಆ ಮನುಷ್ಯನ ಬಾಯಿಂದ ಬರುವುದೇ ಇಲ್ಲ. ಸ್ತ್ರೀ ವಿರೋಧಿಯಾದಂತಹ, ಅಮಾನವೀಯದಂತಹ, ಅವಮಾನ ಮಾಡಿದಂತಹ ಈ ಮಾತುಗಳು ಬಂದಾಗ ಕೂಡ ಮೂರು ನಾಲ್ಕು ದಿನಗಳಾದರೂ ಕೂಡ ಅವರ ಮೇಲೆ ಎಫ್ ಐ ಆರ್ ನಮ್ಮ ಸಮುದಾಯದವರೇ ಹೋಗಿ ಕೊಡಬೇಕಂತ ಪರಿಸ್ಥಿತಿ ಬಂದಿದೆ. ಸುಮೋಟೋ ಕೇಸನ್ನು ದಾಖಲಿಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ತೀರ್ಪು ಕೂಡ ಸುಪ್ರೀಂ ಕೋರ್ಟ್ ಹಲವು ವಿಚಾರಗಳಲ್ಲಿ ಕೊಟ್ಟಿದೆ. ಮೂರು ದಿನಗಳಾಯಿತು. ಮತ್ತೆ ದಿನ ನಿನ್ನೆ ನೋಡುವಾಗ ಇದೇ ಕಲ್ಲಡ್ಕ ಪ್ರಭಾಕರ್ ಭಟ್ಟರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ, ಬಂಧಿಸದಂತೆ ಇರುವಂತಹ ಮಧ್ಯಂತರ ಜಾಮೀನು. ಯಾಕೆ ಪ್ರೀತಿಯ ಬಂಧುಗಳೇ, ಯಾಕಾಗಿ ಅವರಿಗೆ ಕೇಳುವಂತಹ ಕಾರಣ ಇದ್ರೆ ನಗುಬೇಕು, ಉಗಿಬೇಕು ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಅವರು ಕೋರ್ಟ್ನಲ್ಲಿ ಅವರ ವಕೀಲರು ಮಂಡಿಸಿದಂತಹ ವಿಚಾರ ಏನು ಗೊತ್ತಾ? ಆ ವ್ಯಕ್ತಿ ಹೇಳ್ತಾರೆ, ಇವರು ವಯೋವೃದ್ಧರಾಗಿದ್ದಾರೆ, ಇದೊಂದು ರಾಜಕೀಯ ಪ್ರೇರಿತವಾದಂತಹ ಕೇಸುಗಳಾಗಿದೆ, ಮಾತ್ರವಲ್ಲ ಅವರ ಆರೋಗ್ಯ ಕೂಡ ಸರಿ ಇಲ್ಲ ಅಂತ. ಅವರ ಆರೋಗ್ಯ ದೈಹಿಕವಾಗಿ ಸರಿ ಇಲ್ಲದಿದ್ದರೆ ಇಂತಹ ಒಂದು ಸಂಘರ್ಷ ಮಾಡುವಂತ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಂಗಳೂರಿನಿಂದ ಶ್ರೀರಂಗಪಟ್ಟಣ ತನಕ ಯಾತ್ರೆ ಕೂಡ ಮಾಡಿದ್ದಾರೆ, ಅಲ್ಲಿ ಹೋಗಿ ಮಾತನಾಡಿದ್ದಾರೆ, ಗಂಟೆಗಟ್ಟಲೆ ನಲವತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ, ಪುನಃ ಬಂದಿದ್ದಾರೆ. ಆದರೆ ಅವರ ದೈಹಿಕವಾದ ಆರೋಗ್ಯದ ಸಮಸ್ಯೆ ಇದೆ ಅಂತ ನಮಗೆ ಅನಿಸ್ತಾ ಇಲ್ಲ. ಕೋರ್ಟಿನಲ್ಲಿ ಪ್ರಭಾಕರ ಭಟ್ಟರ ವಕೀಲರು ಮಂಡಿಸಿದಂತಹ ಅವರ ಅನಾರೋಗ್ಯ ಏನು ಅಂತ ಕೇಳಿದ್ರೆ, ಅವರ ದೈಹಿಕವಾದಂತಹ ಅನಾರೋಗ್ಯ ಅಲ್ಲ, ಅವರು ಮಾನಸಿಕವಾದಂತಹ ರೋಗಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂತ ಕೇಳಿದ್ರೆ, ಅವರಿಗೆ ಅಂತಹ ರೋಗ ಇಲ್ಲದಿದ್ರೆ ದೈಹಿಕವಾಗಿ ಅವರು ಸದೃಢವಾಗಿದ್ದರು ಕೂಡ ವಯಸ್ಸಾಗಿದೆ, ಕೋರ್ಟ್ನಲ್ಲಿ ವಯೋವೃದ್ಧರು ಅಂತ. ಅಜ್ಜರೇ ಈರೆಗು ಪಾತೆರ್ನಾಗ ಈರೆಗು ಗೊತ್ತಿತ್ತಿಜ್ಜ, ಈರು ಅಜ್ಜರಾತರಂದಿಲ್ಲ ಗೊತ್ತಿಜ್ಜಿದ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂತಹ ವೃದ್ಧನಾದಂಥ ಒಬ್ಬ ವ್ಯಕ್ತಿ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿಕೊಂಡು ಕೋರ್ಟ್ನಿಂದ ಜಾಮೀನು ಪಡಿಬೇಕಾದ್ರೆ ಇದನ್ನು ಮಾತನಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಇಂಥ ಚಿಂತನೆ ಇರಲಿಲ್ವಾ? ಆದ್ದರಿಂದ ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ದೈಹಿಕವಾಗಿ ಆರೋಗ್ಯ ಸರಿ ಇದ್ರೆ ಅದೇ ರೀತಿ ಮಾನಸಿಕವಾಗಿ ಅವರ ಆರೋಗ್ಯ ಸರಿ ಇಲ್ಲ. ಅವರನ್ನು ತಕ್ಷಣ ಕಂಕನಾಡಿಯ ಮಾನಸಿಕ ರೋಗಕ್ಕೆ ಅಲ್ಲಿ ಇರತಕ್ಕಂಥ ಆಸ್ಪತ್ರೆಗೆ ಸೇರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರೀತಿಯ ಬಂಧುಗಳೇ, ನಾನು ಈ ಸಮಯದಲ್ಲಿ ಮತ್ತೊಂದು ವಿಷಯ ಕೂಡ ಹೇಳ್ತಾ ಇದ್ದೇನೆ. ಈ ವ್ಯಕ್ತಿಯನ್ನು ಖಂಡಿತವಾಗಿ ಬಂಧಿಸಬೇಕು. ಅವರ ವ್ಯಕ್ತಿಯ ಹೆಸರಲ್ಲಿ ರೌಡಿ ಶೀಟರನ್ನು ತೆರೆದು, ಅದೇ ಮಾತ್ರ ಅಲ್ಲ ಯು ಎ ಪಿ ಎ ಆಕ್ಟ್ಗಳನ್ನು ಅಳವಡಿಸಿಕೊಂಡು ಅವರನ್ನು ತಕ್ಷಣವೇ ತಕ್ಷಣವೇ ಅವರನ್ನು ಸೂಕ್ತವಾದ ತನಿಖೆಗೊಳಪಡಿಸಿ ಈ ರಾಜ್ಯದಲ್ಲಿ ಆಗುವಂತಹ ದೊಡ್ಡ ಅನಾಹುತಗಳನ್ನು ತಪ್ಪಿಸಬೇಕಾದರೆ ನಾವೆಲ್ಲರೂ ಕೂಡ ಈ ರಾಜ್ಯದ ಪೊಲೀಸ್ ಇಲಾಖೆ ಕೂಡ ಎಚ್ಚೆತ್ತಬೇಕು. ಅವರನ್ನು ಖಂಡಿತವಾಗಿಯೂ ಕೂಡ ಬಂಧಿಸಲೇಬೇಕು ಬಂಧಿಸಲೇಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ವ್ಯಕ್ತಿಯು ಇಲ್ಲಿ ಸಾಮರಸ್ಯವನ್ನು ಕೆಡಿಸ್ತಾ ಇದ್ದಾರೆ, ಜಾತ್ಯತೀತತೆಯನ್ನು ಇಲ್ಲದಂತೆ ಮಾಡ್ತಾ ಇದ್ದಾರೆ, ಕೋಮುವಾದವನ್ನು ಪ್ರಚಾರ ಮಾಡ್ತಾ ಇದ್ದಾರೆ, ಪರಸ್ಪರ ಗಲಾಟೆಗೆ ಪ್ರೇರೇಪಣೆ ಕೊಡ್ತಾ ಇದ್ದಾರೆ, ಪ್ರಚೋದನೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಇನ್ನು ಮುಂದಕ್ಕೆ ಕಲ್ಲಡ್ಕ ಪ್ರಭಾಕರ ಭಟ್ಟನಿಗೆ ಯಾವುದೇ ಒಂದು ವೇದಿಕೆಯಲ್ಲಿ ಭಾಷಣ ಮಾಡಲಿಕ್ಕೆ ಅವಕಾಶವನ್ನೇ ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಮನುಷ್ಯ ಪ್ರತ್ಯಕ್ಷವಾಗುವುದು ಯಾವಾಗ ಅಂತ ಕೇಳಿದ್ರೆ, ಯಾವುದೇ ಒಂದು ಚುನಾವಣೆ ಬಂದಾಗ, ಒಂದು ಯಾವುದೇ ರೀತಿಯಾದಂತಹ ಒಂದು ಇಲ್ಲಿ ಎಲೆಕ್ಷನ್ ನಡೆಯುವಂತಹ ಸಂದರ್ಭದಲ್ಲಿ ಒಂದು ಐದಾರು ತಿಂಗಳುಗಳ ಮುಂಚೆ ಬಂದು ಇವತ್ತು ನಮ್ ನೋಡಿ ನೋಡಿರುವಂತೆ ಯಾವುದಾದ್ರೊಂದು ಸಂಘರ್ಷಗಳಿಗೆ, ಜಾತಿ ಜಾತಿಗಳ ಮಧ್ಯೆ, ಧರ್ಮಗಳ ಮಧ್ಯೆ ಕೋಮು ಸಂಘರ್ಷಗಳನ್ನು ಸೃಷ್ಟಿ ಮಾಡಲಿಕ್ಕೆ ಬೇಕಾಗಿ ಇಂತಹ ಹೇಳಿಕೆಗಳನ್ನು ಕೊಟ್ಟು ಅತ್ಯಂತ ಕೀಳಾಗಿ ಈ ಸಮಾಜದಲ್ಲಿ ಗುರುತಿಸಲ್ಪಟ್ಟಂತಹ ಒಬ್ಬ ವ್ಯಕ್ತಿಯಾಗಿದ್ದಾರೆ ಕಲ್ಲಡ್ಕ ಪ್ರಭಾಕರ್ ಎನ್ನುವರು. ನಾವು ಅತ್ಯಂತ ನೋವಿಂದ ಇವತ್ತು ಹೇಳುವಂತಹ ಒಂದು ಮಾತು, ಶಾಂತಿ ಸುವ್ಯವಸ್ಥೆಯು ಅತ್ಯಂತ ಒಂದು ವ್ಯವಸ್ಥಿತವಾಗಿ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಮುಸಲ್ಮಾನ್ ಹೆಣ್ಮಕ್ಕಳ ಬಗ್ಗೆ ಕೀಳಾಗಿ ಮಾತಾಡಿ ದಿನಕ್ಕೊಂದು ಗಂಡರು, ಅದೇ ರೀತಿ ಪರ್ಮನೆಂಟ್ ಗಂಡನೇ ಇಲ್ಲ, ಪರ್ಮನೆಂಟ್ ಗಂಡ ಸಿಕ್ಕಿದ್ದೆ ಮೋದಿ ಬಂದ ಮೇಲೆ ಎನ್ನುವಂತ ಅತ್ಯಂತ ಬಾಲಿಶವಾದ ಮತ್ತು ಸಮಾಜ ವಿರೋಧಿಯಾದಂತಹ ಮಾತುಗಳ ಮೂಲಕ ಈ ರಾಜ್ಯದಲ್ಲಿ ಸಂಘರ್ಷಗಳಿಗೆ ಕಾರಣ ಮಾಡಿಕೊಟ್ಟ ಪ್ರಭಾಕರ ಭಟ್ರನ್ನು ಬಂಧಿಸಲೇಬೇಕು. ಆ ಬಂಧಿಸುವ ತನಕ ಹೋರಾಟ ವಿವಿಧ ರೀತಿಯಲ್ಲಿ ನಾವು ಮುಂದುವರಿಸ್ತಲೇ ಇರ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನಾವು ಸಾಂಕೇತಿಕವಾಗಿ ಮಾಡಿದ್ರು ಮುಂದೆಯೂ ಕೂಡ ಇದರ ವಿರುದ್ಧವಾದಂತಹ ಹೋರಾಟ.